ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಆರೋಗ್ಯಕರವಾಗಿ ಅಷ್ಟೇ ರುಚಿಯಾಗಿ ರಾಗಿ ಹಿಟ್ಟನ್ನ ಬಳಸಿ ಸೂಪ್ನ ಮಾಡೋದು ನೋಡೋಣ. ಮೊದಲು ಒಂದು ಅರ್ಧ ಕಪ್ ಅಷ್ಟು ರಾಗಿ ಹಿಟ್ಟನ್ನ ಒಂದು ಬೌಲ್ಗೆ ಹಾಕೊಂಡು 1 ಕಪ್ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ಳಿ. ಮುಂಚೆನೆ ರಾಗಿ ಹಿಟ್ಟನ್ನ ಈ ತರ ನೀರಿನಲ್ಲಿ ಕಲಸಿಟ್ಕೊಳ್ಳೋದ್ರಿಂದ ನೆನೆಯುತ್ತೆ ರಾಗಿ ಹಿಟ್ಟು. ಒಂದು 5 ನಿಮಿಷ ಈ ತರ ನೆನೆಸ್ಕೊಂಡ್ರು ಸಾಕು. ನಾವು ತರಕಾರಿ ಎಲ್ಲ ಹೆಚ್ಕೊಂಡು ಫ್ರೈ ಮಾಡೋವರೆಗೂ ಒಂದು 5-10 ನಿಮಿಷ ನೆನೆಸಿಟ್ಕೊಂಡ್ರು ಚೆನ್ನಾಗಿರುತ್ತೆ. ಈ ತರ ಒಂಚೂರು ಲಮ್ಸ್ ಇಲ್ದಂಗೆ ನೆನೆಸಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಸ್ಪೂನ್ ಅಷ್ಟು ಎಣ್ಣೆ ಅಥವಾ ತುಪ್ಪನ ಬಿಸಿ ಮಾಡ್ಕೊಂಡು ಒಂದು ಕಡಾಯಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಹಸಿಮೆಣಸಿನ್ಕಾಯಿ ಎಲ್ಲ ಚುಚ್ಚೂರು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿ, ಚಿಕ್ಕದ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ತರಕಾರಿಗಳು ಹಸಿ ಬಟಾಣಿ ಮತ್ತೆ ಕ್ಯಾರೆಟ್, ಬೀನ್ಸ್ ಎಲ್ಲ ಸ್ವಲ್ಪ ಒಂದು 3-3 ಟೇಬಲ್ ಸ್ಪೂನ್ ಹಾಕೊಂಡ್ರು ಸಾಕು. ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡ್ಕೊಂಡ್ಮೇಲೆ ಕೋಸ್ ಹಾಕೋತಾ ಇದ್ದೀನಿ. ಇದು ಎರಡನ್ನು ಎಲೆಕೋಸು ಮತ್ತೆ ಹೂಕೋಸ್ನ ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಹಾಕೊಂಡಿದ್ದೀನಿ. ಉಪ್ಪು ಅರಿಶಿನ ಹಾಕಿ ಇದನ್ನ ಹಾಕೊಂಡು ಸ್ವಲ್ಪ ಅರಿಶಿನ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಫ್ರೈ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಮೆಣಸಿನ ಪುಡಿ, ಅದೇ ಒಳ್ಳೆ ಫ್ಲೇವರ್ ಕೊಡೋದು. ನಾನು ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ, ಈಗಷ್ಟೇ ಕುಟ್ಟಿ ಹಾಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. 1 ಸ್ಪೂನ್ ಹಾಕೊಂಡು ಮೆಣಸಿನ ಪುಡಿನ ಇದಕ್ಕೆ 4 ಕಪ್ ಆಗಷ್ಟು ನೀರನ್ನ ಹಾಕೋತಾ ಇದ್ದೀನಿ. 4ರಿಂದ 5 ಕಪ್ ಹಾಕೋಬಹುದು, ಹದವಾಗಿ ಬರುತ್ತೆ ನಿಮಗೆ. ತೆಳು ಅಂತಾನೂ ಒಂದ್ಸಲ, ಗಟ್ಟಿ ಅಂತಾನೂ ಒಂದ್ಸಲ. ತಣ್ಣಗಾದ್ಮೇಲೆ ತುಂಬಾ ಹದವಾಗಿ ಚೆನ್ನಾಗಿರುತ್ತೆ ಸೂಪು. ನೀರೆಲ್ಲ ಚೆನ್ನಾಗಿ ಕುದಿಯುವಾಗ ರಾಗಿ ಹಿಟ್ಟನ್ನ ಮತ್ತೆ ಇನ್ನೊಂದ್ಸಲ ಈ ತರ ಮಿಕ್ಸ್ ಮಾಡ್ಕೊಂಡು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರಾಗಿ ಹಿಟ್ಟು ನಾವು ಬೇಯಿಸೋವರೆಗೂ ಕಲಿಸ್ತಾ ಇರಬೇಕು, ಬೇಯ್ಬೇಕದು ರಾಗಿ ಹಿಟ್ಟು, ಇಲ್ಲಾಂದ್ರೆ ಗಂಟ್ ಗಂಟಾಗ್ಬಿಡುತ್ತೆ. ಒಂದ್ 3ರಿಂದ 4 ನಿಮಿಷ ಈ ತರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಕುದಿಯಕ್ ಬಿಡಿ. ರಾಗಿ ಹಿಟ್ಟು ಚೆನ್ನಾಗಿ ಕುದಿಬೇಕು. ಮುದ್ದೆನ ನಾವು ಹೇಗೆ ಕುದಿಸ್ತೀವಿ ರಾಗಿ ಹಿಟ್ಟನ್ನ ಹಾಕಿ, ಅದೇ ರೀತಿ ಸೂಪ್ ಹಾಕ್ದಾಗೂ ಅಷ್ಟೇ. ಈ ತರ ಕುದಿ ಬಂತು ಅಂದ ತಕ್ಷಣ ಗ್ಯಾಸ್ ಆಫ್ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದ್ 7-8 ನಿಮಿಷನಾರು ಕುದಿಸ್ಕೋಬೇಕು. ಕುದಿಸ್ತಾ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ತರಕಾರಿಗೆ ಹಾಕೊಂಡಿದ್ವಿ, ರಾಗಿ ಹಿಟ್ಟನ್ನ ಸೇರಿಸಿ ಈ ಸೂಪ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದ್ 2 ನಿಮಿಷ ಕುದಿಸಿದ್ರೆ ಬಿಸಿ ಬಿಸಿಯಾಗಿ ರಾಗಿ ಸೂಪ್ ರೆಡಿ ಆಗುತ್ತೆ. ತುಂಬಾನೇ ರುಚಿಯಾಗಿರುತ್ತೆ. ಸೊ ಹೊರಗಡೆಯಿಂದ ಪ್ಯಾಕೆಟಲ್ಲಿ ಸಿಗೋಂಥ ಸೂಪ್ನ ತರೋದ್ಕಿಂತ ಮನೆಯಲ್ಲಿರೋಂಥ ರಾಗಿ ಹಿಟ್ಟಿನಲ್ಲಿ ಆರೋಗ್ಯಕರವಾಗಿ ರುಚಿಯಾಗಿ ಸೂಪ್ನ ಮಾಡ್ಕೋಬೋದು. ನಾನಿವತ್ತು ಸೂಪ್ ಮಾಡಲಿಕ್ಕೆ ಅಗ್ಯಾರೋ ಟ್ರೈಪ್ಲೈ ಕಡಾಯಿನ ಬಳಸ್ತಾ ಇದ್ದೀನಿ. ರಾಗಿ ಸೂಪ್ನ ಯಾವಾಗನ ತಗೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಾರು ತಗೋಬೋದು, ಅಥವಾ ಲಂಚ್ಗೆ ಮಾಡ್ಕೋಬೋದು, ಹೆವಿ ಬೇಡ ನನಗೆ ಅಂತ. ಅಥವಾ ಲಂಚ್ ಮುಂಚೆ ಸೂಪ್ನ ಮಾಡ್ಕೊಂಡು ಕುಡಿಬೋದು. ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬರುವಾಗ ಅದು ಇದು ಕೊಡೋದ್ರ ಬದಲು ಈ ತರ ಸೂಪ್ ಮಾಡ್ಕೊಡ್ಬೋದು. ರಾತ್ರಿ ಊಟಕ್ಕೆ ನನಗೆ ಹೆವಿ ಬೇಡ, ವೆಯ್ಟ್ ಲಾಸ್ ಮಾಡಬೇಕು, ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದ್ರೂ ಕೂಡ ಈ ರಾಗಿ ಸೂಪ್ನ ಮಾಡ್ಕೋಬೋದು. ತುಂಬಾನೇ ರುಚಿಯಾಗಿರುತ್ತೆ ಈ ರಾಗಿ ಸೂಪ್. ಇದಕ್ಕೆ ನಿಮ್ಗೆ ಇಷ್ಟವಾದ ತರಕಾರಿಗಳನ್ನ ಹಾಕೋಬಹುದು, ಮಶ್ರೂಮ್ ಕೂಡ ಇದಕ್ಕೆ ಸೇರಿಸ್ಕೋಬಹುದು. ಸೊ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.